ಡಾರ್ಲಿಂಗು, ಡಾರ್ಲಿಂಗು, ಯಾಕೆ ಸಪ್ಕಿದ್ಯಾ?
ಏನ್ ಸಪ್ಕಿದಾರು? ನಿಮ್ಮ ಅವ್ವ ಕೈಲಿ ಬಾಯ್ಲಿ ಅಂತ ಹೆಂಗ್ ಹೆಂಗ್ ಬರ್ತದ ಹಂಗೆ ಮಾತಾಡ್ತದಲ್ಲ, ನನಗೆ ಬೇಜಾರಾಯ್ಕಿಲ್ವಾ? ಭಾಳ ಬೇಜಾರಾಯ್ತದ ನನಗೆ ನಿಮ್ಮ ಅವ್ವ ಮಾತಾಡೋ ಮಾತ್ಗಳು.
ಯಾಕೆ ಡಾರ್ಲಿಂಗ್? ಏನಾದರೂ ಬಗ್ಳುಕೊಳ್ಳಿ ಬಿಡು, ನೀನು ತಲೆಗೆಡ್ಸ್ಕೋಬೇಡ ಆಯಿತಾ? ನೋಡು, ನೀನು ಇಂಪಾರ್ಟೆಂಟ್ ನನಗೆ. ನನಗೆ ಅವಳು ಇಂಪಾರ್ಟೆಂಟ್ ಅಲ್ಲ ನಮ್ಮವ್ವ. ನೀನೇ ನನಗೆ ಹೆಚ್ಚು. ನನ್ನ ಹೆಂಡ್ತಿ ನನ್ನ ಜೀವನ. ನಾನು ತಲೆಗೆಡ್ಸ್ಕೊಳ್ಳಲ್ಲ ಅವಳ ಬಗ್ಗೆ, ಆಯಿತಾ? ನೀನು ಹೇಗೆ ಹೇಳ್ತೀಯೋ ಹಾಗೆ ನಾನು ಕೇಳೋದು. ಏನು ಮಾಡ್ಬೇಕು ಇವಾಗ? ಏನು ಮಾಡ್ಬೇಕು ಹೇಳು.
ನಿಮ್ಮ ಅವ್ವನ ಓಡ್ಸು ಇಲ್ಲಿಂದ, ಓಲಂತೆ ಮಗಳ ಮನೆಗೆ. ನೆಮ್ಮದಿ ಕೊಡಕ್ಕಿಲ್ಲ, ಐಕುಳ್ನ ಆಟ ಆಡಕ್ ಬಿಡಕ್ಕಿಲ್ಲ. ಬೀದಿಲ್ ಕುತ್ಕೊಂಡು ಏನ್ ಕೈಯ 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 ಅನ್ನೋದು. ಇಲ್ಲ ನಾನು ಹೊಂಟೋಯ್ತೀನಿ, ಇಲ್ಲ ನಿಮ್ಮ ಅವ್ವನ್ ಕಳ್ಸು ಅಷ್ಟೇಯ. ಹೊಸಿ ದಿಸಿ ದುಡ್ಡು ಬರ್ಲಿ, ಮಗಳ ಮನೆ ಕಳ್ಸು. ಏ ನೀನು ಒಬ್ಬಳನ್ನೇ ಎತ್ತಿದ್ದಾಳ, ಮಗಳನ್ನ ಎತ್ತಿಲ್ವಾ ಹೇಳು? ಮಗಳು ನೋಡ್ರಿ ದರ್ಪದವಲ ತೋರ್ತಾಳೆ ಆ ಪಟ್ಕೆ. ಕಳ್ಸು, ಅಲ್ಲಿ ದುಡ್ಡು ಬರ್ಲಂತೆ ಒಂದ್ 4 ದಿವಸ. ಇಲ್ಲಿ ಇತ್ಕೊಂಡು ಇತ್ಕೊಂಡು ನಾಟಕ ಆಡ್ಲಾ? ಐಕ್ಳು ಕುಟ್ಟಾರ ಜಗಳಕ್ಕೆ ಬೀಳ್ತಾಳಲ್ಲ ಯಾಕೆ ನಿಮ್ಮವ್ವ? ನಾನು ಇರ್ಬೇಕೋ ಇರ್ಬೇಡ್ದು ಅಷ್ಟೇ ಹೇಳ್ಬಿಡು ನೀನು.
ಯಾವಾಗ ಬಿದ್ದಿದ್ದು ಜಗಳಕ್ಕೆ? ಯಾಕೆ ಹಿಂಗಂತ ಇದೆಯಾ? ವಯಸ್ಸಾದವ್ರು ಅದೇ ಥರ ಅಲ್ವಾ? ಯಾಕೆ ತಲೆಗೆಡ್ಸ್ಕೊಳ್ತೀಯಾ? ಅವಳು ಪಾಡು, ಅವಳು ಏನಾದರೂ ಮಾತಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೋಬೇಡ, ನೀನು ಆರಾಮಾಗಿರು.
ಏನ್ ಆರಾಮಾಗಿರಕ್ಕಾದದು? ಮಕ್ಕಳನ್ನ ಒಂದ್ ಚೂರು ಚೆನ್ನಾಗಿ ಮಾತಾಡ್ಸಕ್ಕಿಲ್ಲ. ಕೈಯ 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 ಅಂತ ಹೊಡೆಯಕ್ಕೆ ಹೋಯ್ತಾಳೆ, ಬಡಿಯಕ್ಕೆ ಹೋಯ್ತಾಳೆ. ಒಯ್ಕ್ಲ ಆಟ ಆಡಕ್ ಬಿಡಕ್ಕಿಲ್ಲ ಬೀದಿಲಿ. ಹೋಗತ್ತಾಗ ಆಡಾಗು ಆಡಾಗಿ ಅಂತಾಳಲ್ಲ ರೋಡದೆ. ಏನಾರು ಗಾಡಿ ಗೀಡಿ ತಿರುಗ್ತವೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಏನ್ ಮಾಡೋದು ಹೇಳಿ? ಏನಾರು ಆಡ ನನ್ನ ಮಕ್ಳಿಗೆ ಹಿಂಗೆ ಏನೇನು ನೋಡ್ಕೊತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತಾ ಇದೆಯಲ್ಲ, ಸರಿಯಾ?
ಡಾರ್ಲಿಂಗ್, ಯಾಕೆ ಹಿಂಗಂತ ಇದೆಯಾ? ನೋಡು, ನಾನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ವಾ ನಿನ್ನ? ಮಕ್ಕಳನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊತಾ ಇದ್ದೀನಿ. ಆ ಮಕ್ಕಳು ಅಷ್ಟೇ, ನಾನು ತುಂಬ ಹಚ್ಕೊಂಡಿದ್ದಾರೆ. ಅಪ್ಪ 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 ಅಂತ ಅಷ್ಟು ಪ್ರೀತಿ ಮಾಡ್ತಾರೆ. ಏನು ಈ ಥರ ಹೇಳ್ತಾ ಇದೆಯಲ್ಲ? ನಾನು ಚೆನ್ನಾಗಿ ನೋಡ್ಕೊಂಡಿಲ್ವ ಡಾರ್ಲಿಂಗ್? ಯಾಕೆ ತಲೆಗೆಡ್ಸ್ಕೊಳ್ತೀಯ ನೀನು?
ನೋಡು, ನೀನು ಹೊಟ್ಟೆಗೆ ತಂದ್ಕೊಟ್ಟಿಯೋ ಬುಟ್ಟಿಯೋ, ನನಗೆ ನೆಮ್ಮದಿ ಬೇಕು. ನೆಮ್ಮದಿನೇ ಇಲ್ಲ. ಎಷ್ಟೊತ್ತಿನಲ್ಲೂ ಕೈಯ ಕೈಯ ಅಂತ ವೆಹಿಕಲ್ನ ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಯಾರು ಗುರ್ತಾವ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನಿಮ್ಮವ್ವ. ನೀನು ಬಾಯಿಲಿ ನಂತಕ್ಕೆ ಬಂದು ಕರ್ಕ ಬಾ ನಿನ್ನ ಅಂತ ಅಂದಿದ್ದೆ ನಾನು. ನಾನು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೂ ಇಷ್ಟ ಇಷ್ಟ ಅನ್ಕೊಂಡು ನಿನ್ಗುಟ್ಲೆ ಸುತ್ತಬಿಟ್ಟು ನನ್ನ ಪ್ರೀತಿ ಮಾಡಿಬಿಟ್ಟು ಎರಡು ಮಕ್ಳಿರೋಳು ನಾನು. ನನಗೆ ಬೇಡ, ನನಗೆ ಯಾವ ಪ್ರೀತಿನೂ ಅಂದಿದ್ದಕ್ಕೆ ನಾನು ಮಕ್ಕಳನ್ನ ನನ್ನ ಮಕ್ಕಳಂಗೆ ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಕರ್ಕ ಬಂದ್ಬಿಟ್ಟು ನೀನು ಈಗ ನಮ್ಗೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀರಲ್ಲ, ಸರಿಯಾ? ನಾನು ನಿಜಕ್ಕೂ ಹೊಂಟೋಯ್ತೀನಿ. ನಾನು ಇರೋಕ್ಕಿಲ್ಲ. ನಾನು ಹಿಂಗಾದ್ರೆ ಭಾಳ ತೊಂದರೆ ಆಗೋದು ನನಗೆ. ಎಷ್ಟು ನೋವಾಗೋದು ನಂಗೆ ಗೊತ್ತು. ಭಾಳ ಬೇಜಾರು ನನಗೆ. ಇರ್ಲಿ, ಇರೋಕ್ಕಿಲ್ಲ. ನಾನು ನನ್ನ ಮಕ್ಳು ಕರ್ಕೊ ಹೊಂಟೋಯ್ತೀನಿ ನಾನು ಅತ್ತಾಗೆ. ಎತ್ತಾಗಾರೆ ಕಾಡ್ಪರ ಆಗ್ಬಿಡ್ತೀನಿ ಅಷ್ಟೇ. ಏನು ಮನೆಯಲ್ಲಿ ಐಕಳ್ ಕೂಟ ಒಸಿ ಜಗಳ ಆಡಕ್ಕಿಲ್ಲ, ಎಷ್ಟು ಅಂತ ಜಗಳ ಆಡವ ನಾವು. ನಮಗೂ ಹುಚ್ಚು ಬಂದಂಗೆ ಆಯ್ತದೆ. ಮಕ್ಳು ಕಂಡ್ರೆ ಆಗೋಳ್ಳಲ್ಲ. ಹಾಂ, ಮೊಮ್ಮಕ್ಳು ಅನ್ನೋ ಪ್ರೀತಿನೇ ಇಲ್ಲ ಒಂಚೂರುವೆ. ನಂಗೆ ಬೇಜಾರಾಕಿಲ್ವಾ? ನೀನು ಒಬ್ಬಳನ್ನೇ ಎತ್ತಿದಳ, ಎತ್ತಿಲ್ವಾ ಮಗಳನ್ನೇ? ಓಲೇಳು, ಮಗಳ ಮನೆ ಇರ್ಲೇಳು ಒಂದು ದೋಸೆ ದಿವಸ.
ಡಾರ್ಲಿಂಗ್, ಆಯಿತು, ನಾನು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಯಾಕೆ ತಲೆಗೆಡ್ಸ್ಕೊಳ್ತಾ ಇದೀಯ ನೀನು? ಏನು ತಲೆಗೆಡ್ಸ್ಕೊಬೇಡ, ಓಕೆ? ನಾನು ಕಳಿಸ್ತೀನಿ ಅವ್ವನ, ನಾನು ಕಳಿಸ್ತೀನಿ, ಓಕೆ? ನೀನು ಮುಖ್ಯ ನನಗೆ, ಬೇರೆ ಯಾರೂ ಮುಖ್ಯ ಇಲ್ಲ ನನಗೆ. ನಾನು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಬೇಜಾರು ಮಾಡ್ಕೋಬೇಡ, ಪ್ಲೀಸ್ ಸ್ಮೈಲ್ ಪ್ಲೀಸ್.
ಏನು ಸ್ಮೈಲೋ ಕಾಣೆ. ಅಯ್ಯೋ ಹೋಗಪ್ಪ ಅತ್ತಾಗೆ, ಭಾಳ ನೆಮ್ಮದಿ ಇಲ್ದಂಗೆ ಆಗೋಗದೆ. ಬೇಕಾದ್ರೆ ಊಟ ಇಲ್ದ ರಸ್ಕ ಮನೆ ಕಳದ ನೆಮ್ಮದಿ ಬೇಡವಾ? ಏನು ನಿಮ್ಮ ಅವ್ವನ ಸರಿ ಹೆಂಗ್ಸು? ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಹೆಂಗೆ ಹೆಂಗೆ ಬಾಯಿಗೆ ಬರ್ತದೆ ಹಂಗೆ ಬೊಗಳ್ತಾಳಲ್ಲ. ಅಂದಂಗೆಲ್ಲ ಅನ್ಸ್ಕೊಳಕ್ಕದ ಮಕ್ಕಳನ್ನ.
ಎಲ್ಲೂ ಕೂತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಹಂಗೆ ಮಾತಾಡ್ದಾಗ ನಮ್ಗೆ ಹೆಂಗೆ ಅನ್ಸೋದು? ಬೇಜಾರಾಕಿಲ್ವಾ? ಏಯ್ ಹೋಗಪ್ಪ, ನನಗಂತೂ ನೀನು ಕಟ್ಕೊ ಬಂದ್ಬಿಟ್ಟು ಭಾಳ ಅನ್ಭವಿಸ್ಬಿಟ್ಟಿನಿ ಕತೆ. ನನ್ಗೆ ಗಂಡ ಸರಿಲ್ಲ, ಕುಡ್ಕ ಮುಂಡೆದು ಬಂದು ಕುಡ್ಕ ಬಂದು ಹೊಡಿತಾನೆ ಬಡಿತಾನೆ. ಇವನ್ ಜೊತಾರು ಅವ್ರು ನೆಮ್ಮದಿಯಾಗಿರ್ಬೋದು ಅನ್ಕೊ ಬಂದ್ನಲ್ಲ, ಅದು ನನ್ನ ತಪ್ಪಾಗಿರೋದು. ಬಂದು ಭಾಳ ತಪ್ಪು ಮಾಡ್ಬಿಟ್ಟಕಂದ್ ಬಿಡು ನಾನು.
ನೋಡು, ನೀನೇನು ವರಿ ಮಾಡ್ಕೋಬೇಡ. ನೀನು ಯಾಕೆ ವರಿ ಮಾಡ್ಕೋತಾ ಇದೀಯ ನೀನು? ಪ್ಲೀಸ್ ಅರ್ಥ ಮಾಡ್ಕೊ ನೀನು.
ಏನು ಅರ್ಥ ಮಾಡ್ಕೊಂಡವ್ರು? ಏನು ಅರ್ಥ ಮಾಡ್ಕೊಂಡವ್ರು ಹೇಳು? ನೀನು ಸರಿ ಕಂದ್ಬಿಡು, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ನಾವು ಏನೋ ಒಂದು ಚಂದ ಎರಡು ಚಂದ ಕೇಳ್ತೀವಿ ಮಾತಾಡ, ಸದಾಕಾಲ ನಿಮ್ಮ ಅವನ ಕೈಲಿ ಬೋಯ್ಸ್ಕೊಂಡು ಕೂತ್ಕೊಳಕ್ಕದ ನಾವು? ಒಳ್ಳೆ ಚೆನ್ನಾಗಿ ಅಂತಿದ್ದೀರಿ ನೀವೇ.
ಇವಾಗ ಏನು, ಇವಾಗ ಅವ್ವನ್ ಕಳಿಸ್ಬೇಕು ಅಷ್ಟೇ ತಾನೇ? ಬರಲಿ ಬಿಡು, ನಾನು ಬೂತ್ ಕಳಿಸ್ತೀನಿ, ಓಕೆನಾ? ನೀನು ತಲೆಗೆಡ್ಸ್ಕೊಬೇಡ ಡಾರ್ಲಿಂಗ್, ನೀನು ನಗ್ನಗಿತ ಇರು. ನೋಡು, ನೀನು ನಗ್ನಗಿತ ಇರ್ಬೇಕು ನನಗೆ. ಮನೇಲಿ ಹೆಂಡತಿ ಮಕ್ಕಳು ಖುಷಿ ಖುಷಿಯಿಂದಿದ್ರೆ ನನಗೆ ಅಷ್ಟೇ ಸಂತೋಷ, ಗೊತ್ತಾ? ನೋಡು, ಆ ಮಕ್ಕಳನ್ನು ನಾನು ಕಮ್ಮಿ ಮಾಡಿದ್ದೀನ? ಏನು ಕಮ್ಮಿ ಮಾಡಿದ್ದೀನಿ? ಅವ್ರು ಕೇಳಿದೆಲ್ಲ ಕೊಡಿಸ್ತಾ ಇದ್ದೀನಲ್ಲ. ಅವರು ಅಷ್ಟೇ, ಅಪ್ಪ ಅಪ್ಪ ಅಂತ ಅಷ್ಟು ಪ್ರೀತಿಸ್ತಾರೆ ನನ್ನ. ಇನ್ನೇನಾಗಬೇಕು ನಿನಗೆ ಹೇಳು? ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಮಕ್ಕಳನ್ನ, ನನಗಿಂತ ಚೆನ್ನಾಗಿ ನೋಡ್ಕೊಳ್ತಾರಾ? ನಿನ್ನ ಗಂಡನೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರಲ್ಲ, ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊತಾ ಇದ್ದೀನಿ. ನಿನಗೋಸ್ಕರ ನನ್ನ ಮಕ್ಕಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಅವ್ರನ್ನ ಪ್ರೀತಿ ತೋರ್ತಾ ಇಲ್ವಾ ನಾನು? ಹೇಳು, ಯಾಕೆ ಹಿಂಗೆ ಬೇಜಾರು ಮಾಡ್ಕೊತಾ ಇದ್ದೀನಿ ಡಾರ್ಲಿಂಗ್? ಪ್ಲೀಸ್ ನೀನು ವರಿ ಮಾಡ್ಕೋಬೇಡ ನೀನು. ನಾನು ಅವನ್ನ ಕಳಿಸ್ತೀನಿ ಸ್ವಲ್ಪ ದಿನ ಅಕ್ಕನ ಮನೆಗೆ, ಆಯಿತಾ? ನೀನು ನನಗೆ ನೀನು ಇಂಪಾರ್ಟೆಂಟ್ ಹೊರತು ಅವ್ವ ಅಲ್ಲ. ನೀನು ಅದನ್ನ ಅರ್ಥ ಮಾಡ್ಕೊಂಡು ನೀನು. ಅವಳು ಎಲ್ಲಿಗೋಗಿದ್ದಾಳೆ ಅವ್ವ?
ಜಗಳ ಮಾಡಾಯ್ತಲ್ಲ, ಅದಕ್ಕೆ ವಾಲ್ ಹೋಗದೆ.
ಏನಕ್ಕೆ ಜಗಳ? ಯಾಕೆ ಜಗಳ ಬಂತು?
ಏನಿಲ್ಲ, ಊಟ ಈಗ ಕೊಡಮ್ಮ ಅಂತ ಅಂದ್ವಾ. ಅದಕ್ಕೆ ಆಯಿತು ಈಗ ಕೊಡ್ತೀನಿ, ಹೋಗ್ರವ ಜಗಲಿ ಮೇಲೆ ಕುತ್ಕೊಳ್ಳಿ ಅಂದೆ. ಇಲ್ಲಿ ಜಗಲಿ ಮೇಲೆ ಗಾಳಿ ಬೀಸ ಕುತ್ಕೊ ಊಟ ಮಾಡ್ತೀವಿ ಅಂದ್ವಲ್ಲ ಅನ್ಕೊಂಡು ಹೋಗಿ ಕುತ್ಕೋಗಿ ಅಂದ. ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಜಗಲಿ ಮೇಲೆ ಕೂತಿತ್ತೇನೆ, ಅದ್ರಸ್ ಕಳಿಸ್ಬಿಡದ ಒಳಿಕೆ ಹೋಗಿ ಒಳಿಕೆ ಅಂತ. ಅಲ್ಲೋಗಿ ಆಯ್ತು ಅಂದ್ಬಿಟ್ಟು ಬನ್ನಿ ಸಿಕ್ಕಿಲ್ಲ ಅಂದ್ಬಿಟ್ಟು ನಾನು ಅಡುಗೆ ಮನೇಲಿ ಈಗ ಕೊಟ್ರೆ ಕೋಣೆ ಕುತ್ಕೊಂಡು ತಿಂತ ಇದ್ದೀರಲ್ಲ, ನಿಷ್ಟ್ ಮುಂಡೆವ ಅಂತೆ ಮುಂಡೆವ ಇಂತೆ ಮುಂಡೆವ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದ. ಮಕ್ಳು ಕಂಡಿದ್ದಾವ. ಹಿಂಗೆ ಆಡಿದ್ರೆ ಹೆಂಗೆ ಮನೆ ಒಳಗಿರಕ್ಕಾಯ್ತದೆ ಹೇಳಿ ನೀನೇ? ಹಿಂಗಾದ್ರೆ ಚಂದವಾ? ಕೂಲಿಯೋ ನಾಲಿಯೋ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿದ್ದೆ ನಾನು. ಕರ್ಕೊಬಂದ್ಬಿಟ್ಟು ನಮ್ಮ ನಿಂಗೆ ಯಾಕೆ ಹೊಟ್ಟೆ ಉರ್ಸ್ಬೇಕು? ನನ್ಗೆ ಅನ್ಸರಿಗಿರ್ ನಾನು ಯಾಕೆ ಬರ್ತಿದ್ದೆ ಹೇಳು? ನೀನು ಪ್ರೀತಿ ಪ್ರೇಮ, ನೀನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಏನೇನೋ ಹೇಳ್ಬಿಟ್ಟು ಈಗ ಈ ಥರ ಮಾಡ್ದಲ್ಲ, ಸರಿ ನೀನು ಬುದ್ಧಿ ಕಲ್ತಿರೋದು?
ಡಾರ್ಲಿಂಗ್, ನನ್ನ ಮಾತು ಕೇಳು ಡಾರ್ಲಿಂಗ್, ಯಾಕೆ ತಲೆಗೆಡ್ಸ್ಕೊಳ್ತಾ ಇದೀಯ ನೀನು? ಓಕೆ, ಬರಲಿ ಸುಮ್ಮನಿರು. ಅವನಿಗೆ ಗಾಳಿ ಬಿಡಿಸು ಕಳಿಸ್ತೀನಿ ನಾನು. ಯಾಕೆ ತಲೆಗೆಡ್ಸ್ಕೊಳ್ತೀಯಾ ನೀನು? ಯಾವುದ್ರ ಬಗ್ಗೆನೂ ತಲೆಗೆಡ್ಸ್ಕೋಬೇಡ, ಓಕೆನಾ? ನಾನು ಇದ್ದೀನಿ ಅಲ್ವಾ? ಯಾಕೆ ತಲೆಗೆಡ್ಸ್ಕೊಳ್ಳೋದು ನೀನು? ತಲೆ ಕೆಡ್ಸ್ಕೊಳ್ಳೋದು ಏನು ಬೇಡ ನೀನು. ನಾನು ಸರಿ ಮಾಡ್ತೀನಿ ಬಿಡು. ಬಿಡು ಚಿನ್ನ, ಯಾಕೆ ತಲೆಗೆಡ್ಸ್ಕೊತೀಯಾ?
ಅದೇನು ಸರಿ ಮಾಡಿಯೋ ಏನೋ ನಾನು ಕಾಣೆ ಕಣಪ್ಪ. ಅದೇನು ಬಂದರೆ ಸರಿಯಾಗಿ ಹೇಳ್ಬಿಟ್ಟು ಕಳಿಸು ನಿಮ್ಮ ಅವನಿಗೆ, ಇನ್ನೊಂದ್ಸತಿ ನಾನು ಸುದ್ದಿ ಬರ್ದಂಗೆ.
ಓಕೆ, ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ, ಬರಲಿ. ಊಟ ಮಾಡ್ದಾ?
ಯಾವ ಊಟನೂ ಮಾಡಕ್ಕಿಲ್ಲ, ಏನು ಮಾಡಕ್ಕಿಲ್ಲ, ಯಾವ ನೆಮ್ಮದಿನೂ ಇಲ್ಲಕ್ಕ ಹೋಗು. ಬೇರೆದಾಗಿ ರಜ್ಜಿಯರು ಎಷ್ಟು ಆಸೆ ಮಾಡಾರ ಮಕ್ಕಳನ್ನ. ಇವು ಏನು ಒಂದು ದಿವಸ ಮಕ್ಕಳನ್ನ ತೊಡೆ ಮೇಲೆ ಕುಣ್ಸ್ಕೊಂಡು ಆಸೆ ಮಾಡಲಿಲ್ಲ.
ಬರಲಿ ಬರಲಿ ಹೋಗು. ಅವ್ಳಿಗೆ ಯಾವ ಥರ ವಿಚಾರಿಸ್ಬೇಕು ಅಂತ ನನಗೆ ಗೊತ್ತು, ನಾನು ವಿಚಾರಿಸ್ತೀನಿ. ಓ, ಕಳಿಸ್ತೀನಿ ಸುಮ್ಮನೆ ಅಕ್ಕನ ಮನೆಗೆ, ಸ್ವಲ್ಪ ದಿನ ಇದ್ಬಿಟ್ಟು ಬರಲಿ ಅಲ್ಲಿಗೆ. ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಕೇಳ್ತೀನಿ ಅಂತ ಹೇಳೋನಲ್ಲ, ನೀನು ಬೇಜಾರು ಮಾಡ್ಕೋಬೇಡಿ ಡಾರ್ಲಿಂಗ್. ಸುಮ್ಮನೆ ಡಾರ್ಲಿಂಗ್.
ನೀನು ಡಾರ್ಲಿಂಗ್ ಬೆಂಕಿ ಹಾಕ ಹೋಗಪ್ಪ. ಡಾರ್ಲಿಂಗು ಡಾರ್ಲಿಂಗು ಅನ್ಕೊಂಡು ಅನ್ಕೊಂಡು ಈ ಪರಿಸ್ಥಿತಿ ತಂದ್ಬಿಟ್ಟೆ ನನ್ನ. ಈ ದೇವಣೆ ಬರ ನಿಮ್ಮ ಉದ್ರ ಕೈಲೆಲ್ಲ ನಮ್ಮ ಮಾತು ಕೇಳಕ್ಕೆ ಅಂದ್ಬಿಟ್ಟು. ಅದೇನು ಸರಿಯಾಗಿ ಮೊದಲು ಹೇಳಿ ಅವಳನ್ನ ಕಳಿಸು. ಈ ನನಗೆ ಆಯ್ಕೆ ಅವಳು ಟಾರ್ಸ ತಡೆಯಕ್ಕೆ ನನಗೆ.
ಏನೋಳೆ ಎಷ್ಟೊತ್ತಲ್ಲೂ ಮಕನೂ ಮಾಡ್ಕೊಂಡು ಕುತ್ಕೊತಾಳೆ ಜಗ್ಲಿ ಮೇಲೆ ಬೊಯ್ಕೊಂಡು ಆಡ್ಕೊಂಡು ಎಷ್ಟೊತ್ತಿನಲ್ವೇ. ತೂ, ಯಾರು ತರ್ದರು? ನೀನು ಇರಾಗ ಚೆನ್ನಾಗಿರ್ತಾಳೆ, ನೀನು ಕೆಲ್ಸಕ್ಕೆ ಹೋದ್ಮೇಲೆ ಶುರು ಮಾಡ್ಕೊತಾಳೆ ಹರಿಕತೆಯ. ಹರಿಕತೆ ಕೇಳ್ಕೊಂಡು ಕುತ್ಕೊಳ್ಳೋದು ನಾನು ಮನೇಲಿ. ಏ ನೋಡು, ಇಲ್ಲ ಅವಳು ಹೋಗ್ಬೇಕು, ಇಲ್ಲ ನಾನು ಹೋಗ್ಬೇಕು, ಇವೆರಡೇ ತೀರ್ಮಾನ. ನೀನು ತಪ್ಪು ತಿಳ್ಕೊಬೇಡ ನನ್ನ. ಯಾಕೆಂದ್ರೆ ನಾನು ಇಷ್ಟು ದಿವಸ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿತ್ತಿಲ್ವಾ ಹೇಳು.
ಓಕೆ ಡಾರ್ಲಿಂಗ್, ನೀನೇನು ತಲೆಗೆಡ್ಸ್ಕೊಬೇಡ ಅಂತ ಹೇಳ್ತಾ ಇದ್ದೀನಲ್ವಾ? ಅವಳು ಬರಲಿ ಮನೆಗೆ ಅವ್ವ, ಅವಳು ಸರಿಗೆ ಹೇಳ್ತೀನಿ ನಾನು. ನನ್ನ ಹೆಂಡ್ತಿ ನನಗೆ ಮುಖ್ಯ, ಹೋಗು ನೀನು ಅಂತ ಹೇಳ್ತೀನಿ. ಅವಳಿಗೇನು ಬಂದಿರೋದು ರೋಗ? ಮಕ್ಕಳೆಲ್ಲ ಎಷ್ಟು ಪ್ರೀತಿ ಮಾಡ್ತವೆ ಅಜ್ಜಿ ಅಜ್ಜಿ ಅಂತ, ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಲ್ವಾ? ಡಾರ್ಲಿಂಗ್, ನಾನು ಹೇಳ್ತೀನಿ ಕೇಳು, ನೀನು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ, ಆಯಿತಾ? ಹೋಗಿ ಇವಾಗ ಹೋಗಿ ಊಟ ಮಾಡು ನೀನು. ಬರಲಿ, ನಾನು ವಿಚಾರಿಸ್ತೀನಿ, ಓಕೆನಾ?
ಹಾಂ ಸರಿ, ವಿಚಾರಿಸು. ಇಲ್ಲ ನಾನು ಹೋಗ್ಬೇಕಾಯ್ತದೆ, ಹುಷಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.